ದೈವಕ್ಕೆ ಕೂಣಿರ್ತಕ್ಕಂಥ ಮಾತ.
ಹೌದು ಹೌದ್ರಿಪ್ಪ.
ಕೆಲವೊಂದು ಮಂದಿ ಎದ್ದು ಹೋಗಿದ್ರಿ, ಕೆಲವೊಂದು ಮಂದಿ ಕೂತಿರಿ.
ಹೌದು.
ಮಾಯಕ್ಕನ ವಿಷಯ ಮತ್ತು ಬೀರಣ್ಣ ದೇವರ ವಿಷಯದೊಳಗ ಇಲ್ಲಿ ಆ ಅಕ್ಕ ಮಾಯಕ್ಕ ಮತ್ತು ಬೀರಣ್ಣ ದೇವರ ಪಾತ್ರ ಮಾಡ್ಲಿಕ್ಕತ್ತೀವಿ, ನಾವು ನಾಟಕ ಮಾಡ್ಲಿಕ್ಕತ್ತೀವಿ.
ಹಾ ಹಾ ಹಾ
ಪಾತ್ರವನ್ನು ತೊಟ್ಟು ನಾಟಕ ಮಾಡ್ಲಿಕ್ಕತ್ತೀವಿ. ಆಚ ಕಡೆ ತಮ್ಮ ಬೀರಣ್ಣ ದೇವರ ಪಾತ್ರ ತೊಟ್ಟಾನ, ಈ ಕಡೆ ನಾ ಮಾಯಕ್ಕನ ಪಾತ್ರ ತೊಟ್ಟಿನಿ.
ಹಾ ಹಾ ಹೌದು ಹೌದು.
ಇಬ್ಬರದು ವಾದ ನಡೆದದ.
ವಾದ ನಡೆದದ.
ತಮ್ಮ ಹೇಳದ, ಆ ಒಂದನೇ ಸಂದಿಗೆ ಬಂದ ಏನ್ ಹೇಳಿದಂದ್ರ, ಕರೆ ಕರೆ ನನ್ನ ಮಗಳನ್ನ ಈ ಸದ್ಯ ತವ್ರ ಮನ್ಯಾಗನೇ ಅದಾಳ.
ಏನಂತ ಹೇಳಿದ್ರಿಪ್ಪ ತಮ್ಮ? ಏನ್ ಹೇಳಿದ್ರಿಪ್ಪ? ಹಾ ಹೌದು ಹೌದು.
ಸ್ವಲ್ಪ ನಮ್ಮ ತ ಮಗಳ ತವ್ರ ಮನ್ಯಾಗ ಅದಾಳ, ತವ್ರ ಮನ್ಯಾಗ ಅದಾಳ ಅಂತ ನಿನ್ನ ಮಗಳನ್ನ ತವ್ರ ಮನ್ಯಾಗ ಇಟ್ಟುಕೊಂಡು ಕೂತಿ ಅಕ್ಕ ಅರುಗೇಡಿ, ನಿನ್ನ ಮಗಳನ್ನ ತಂದ ಮೊದಲು ಕಳಸಂದವ.
ಹಾ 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 ಹೌದು ಹೌದು.
ಈ ಮಾತಿಗೆ ನಾವೊಂದು ಮಾತು ಹೇಳಿನ್ರಿ ಹಿರಿಯಾರ.
ಏನಂತ ಹೇಳಿದ್ರಿಪ್ಪ ಮಾತ?
ಆ ಎಲ್ಲರೂ ಹಾಲು ಮತದ ಬಲ್ಲವರು ಕೂಡಿರಿ ಇಲ್ಲಿ.
ಹಾ ಹಾ ಏನ್ರಿಪ್ಪ?
ನಾ ಏನು ಕೇಳಿನಿ, ಕೊಟ್ಟ ಹೆಣ್ಣು ಕುಲದ ಹೊರಗತ್ತ.
ಹೌದು ಹೌದು.
ಎಷ್ಟೋ ಮಾಡು ನನ್ನ ಮಗಳ ನನ್ನ ಮನೆಗೆ ಒಂದು ಹದಿನೈದು ದಿನ ಇರಬಹುದು, ಒಂದು ತಿಂಗಳು ಇರಬಹುದು.
ಹೌದು.
ಬಂದರೂ ಕೂಡ ನಾಳೆ ನಿನ್ನ ಮನೆಗೆ ಹಚ್ಕೊಡ್ತೀನಿ ತಮ್ಮ, ಹೌದಿಲ್ಲ?
ಹಾ ಹಾ ಹೌದು.
ನೀನ ಗಡಬಡಿಸಿ ಒಂದನೇ ಸಂದಿಗೆ ಬಿ ಪಿ ಏರ್ಕೊಂಡು ಸಿಟ್ಟಿಗೆನೆ ಬಂದಾನ ಅಕ್ಕನ ಮ್ಯಾಲ, ಅಕ್ಕನ ಮೇಲೆ ತಮ್ಮ ಸಿಟ್ಟಿಗೆನೆ ಬಂದಾನ, ಹೌದಿಲ್ಲ?
ಸಿಟ್ಟಿಗೆನೆ ಬಂದಾನ್ರಿಪ್ಪ. ಹೌದು ಹೌದು.
ಸಿಟ್ಟಿಗೆ ಬಂದು ಹೇಳದ ಮಗಳನ್ನ ಹಚ್ಕೊಡ್ತೀನಿ, ಸಂಜೆ ಕಣ್ಣು ಕೂಡ ಹಚ್ಕೊಡ್ಬೇಕತ್ತ.
ಹಾ ಹಾ ಸಂಜೆ ಕಣ್ಣುಗ ಹಚ್ಕೊಬಿಡ್ಬೇಕ.
ಅಂದ್ರ ಸಂಜೆ ಕಣ್ಣು ಕೊಡದ ಯಾಕ ಹರಿಯಾಗ ಹಚ್ಕೊಡ್ರ ಹಿಡಿದಿಲ್ಲ.
ಹಾ
ಹೌದಿಲ್ಲ? ಹಾ, ಕೂ ಹೊಡಿಯಪ್ನಿ ಹೇಳದ. ನಾ ಆ ಮಾತಿಗೆ ನಾ ಏನ್ ಹೇಳಿನಿ, ತಮ್ಮ ನನ್ನ ಮಗಳನ್ನ ನಿನ್ನ ಮನೆಗೆ ಬಿಟ್ಟಿನಿ, ಗಂಡನ ಮನೆಗೆ ಹೊಸದಾಗಿ ಕಳಿಸಿ ಬಿಟ್ಟು ಬಂದೀನಿ.
ಹಾ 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 ಹೌದೌದು.
ಹೊಳ್ಳಿ ನೀನ ಏನು ಮಾಡಿದಿ, ನನಗೆ ಹೆಂಡತಿ ಬ್ಯಾಡತ್ತಿ ಬಿಟ್ಟೋ ಏನು ಎದಕ್ಕೆ ಬಿಟ್ಟೋ ಗೊತ್ತಿಲ್ಲ.
ಹಾ ಹಾ
ಕಾಮರತಿನ ಕಳೆ ಕಳವಿ ನಾರಾಯಣಗೌಡನ ಮಗಳ ಕಾಮರತಿನ ಆರೆ ಒಡೆಕ್ ನೀನೇ ಬಿಟ್ಟು ಬಂದಿ, ನಾ ಬಿಟ್ಟಿಲ್ಲ ತಂದಿನ್ಯಾ ಮಾತ, ಹೌದಿಲ್ಲ?
ಹಾ ಏನಂತ ಹೇಳಿದ್ರಿಪ್ಪ ತಮ್ಮ?
ಅದಕ್ಕೆ ತಮ್ಮ ಹೇಳ್ದ, ಏ ಯಕ್ಕ, ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಮಂಟೂರ ಕಣಿವೆ ಮೇಲೆ ಕ್ವಾಣೇಶ್ವರದ ಐತ ಮರಿತಿದ್ದ.
ಹಾ ಹಾ ಹೌದು ಹೌದು.
ಆರು ತಿಂಗಳು ಮಲ್ಕೋತಿದ್ದ, ಆರು ತಿಂಗಳು ಹೇಳ್ತಿದ್ದ.
ಹಾ ಹಾ
ಆ ಕವಿ ಹಾಸಿ ಕವಿ ಹೊಚ್ಕೊಂಡು ಮಕ್ಕೋತಿದ್ದ.
ಹೌದು.
ಹೋಗು ಬರೋ ಜನರಿಗೆ ಕಂಟಕಾಗಿದ್ದ.
ಹಾ ಹಾ
ಅಂತ ದೈತನ ಮರ್ದನ ಮಾಡುವಂತ ಸಂದರ್ಭದಾಗ ಬೀರಪ್ಪ ಏನ್ ಮಾಡಿದಪ್ಪ ಅಂದ್ರ, ಆರೆಯಲ್ಲಿ ಆರೆವಾಡಿಗೆ ಬಿಟ್ಟು ಬರುವಂತ ಸಂದರ್ಭದಾಗ ನಿನಗೆ ಕೇಳಿನಂತ ನಾವು ತಮ್ಮ ನಿನ್ನ ಗೆಡ್ಡಿಗೆ ಹೊಡಿತೀನಿ, ಗೆಡ್ಡಿಗೆ.
ಹೌದು. ಏನ್ ಮಾಡಿದ್ರಿಪ್ಪ? ಹೌದು ಹೌದು. ಗೆಡ್ಡಿ ಗೆಡ್ಡಿ ಹೊಡಿತಾರ ನೀನು.
ಸುಮ್ಮಲ್ಲ, ನೀ ಯಾರ ಜೋಡ್ರ ವಿಷಯ ಚರ್ಚೆ ಮಾಡಿರ್ಬೇಕು ತಮ್ಮ, ಹೌದಿಲ್ಲ?
ಹಾ ಹಾ ಹೌದು.
ನಿನ್ನ ಕೇಳೇ ನನ್ನ ಮಗಳನ್ನ ಬಿಟ್ಟು ಬಂದೀನಿ ಅಂತೇಳಿ ನೀ ಅಂದಿಪ್ಪ ಅಂದ್ರ, ಈಗ ನಾ ಕರ್ಕೊಂಡು ಬಾ ಅಂತ ಬರ್ಕೊಂಡು ಕರ್ಕೊಂಡು ಬರುವಂಗ್ರ ಆರೆವಾಡಿ ಹೋಗಿ, ಹೌದಿಲ್ರಿ?
ಹಾ ಹಾ ಹೋಗ. ಹೌದೌದು.
ಇವ ಆರ್ ಹತ್ತು ಬಸ್ಸು
ಹತ್ತ
ಇಲ್ಲಂದ್ರೆ ತೇಜಿ ಹತ್ತು, ತೇಜಿ ಹತ್ತಿ ಕರ್ಕೊಂಡು ಬಾ ಆ ಮಗಳನ್ನ.
ಹಾ ಹಾ ಕರ್ಕೊಂಡು ಬಾ.
ನಾ ಬಿಟ್ಟು ಬಾ ಅಂದಾಗ ಬಿಟ್ಟು ಬಂದಿಯಲ್ಲ, ಈಗ ನಾ ಕರ್ಕೊಂಡು ಬಾ ಅಂತ ನಂಗ್ರ.
ಹಾ ಹಾ ಹೋಗಂಗಾರ ಹತ್ತು ಬಸ್.
ಇಲ್ಲ ಮತ್ತೆ ನಿನ್ನ ವೈಯಕ್ತಿಕ ತಗೊಂಡು ನನ್ನ ಮಗಳ ತವ್ರ ಮನ್ಯಾಗದ, ನನ್ನ ಮನ್ಯಾಗದಲ್ಲ, ಹೌದಿಲ್ಲ?
ಹಾ ಹೌದು ಹೌದು.
ನನ್ನ ಕೇಳಿ ನೀ ಕಳ್ಸಿದಿ, ನಿನ್ನ ಹೆಂಡತಿ ನಿನ್ನ ಮನೆಗೆ ಕರ್ಕೊಂಡು ಹೋಗತ್ತನ್ನ ಕರ್ಕೊಂಡು ಬಾ.
ಹಾ ಹೌದು.
ಮತ್ತೆ ಹೋಗ್ಲತ್ತಿ ನನ್ನ ಮನೆಗೆ ಬರ್ಲತ್ತಿ ಹೇಳ್ದ ತಮ್ಮ.
ಹಾ ಹೌದು ಹೌದು.
ಯಾಕ ನೀ ಯಾರಿಗಾರ ಆಟ ಹಚ್ಚಿರ್ಬೇಕು, ನಿನ್ನ ಮನೆಗೆ ನಾನು ಮಗ ನಿನ್ನ ಮಗಳನ್ನ ಕರ್ಯಾಕ ಬರುದಿಲ್ಲ.
ಬರುದಿಲ್ಲ.
ಕರೆಯದ ಯಾಕೆ ಬರ್ಲಂದಿ ಗೊತ್ತನ?
ಹಾ ಎದಕ್ರಿಪ್ಪ?
ನನ್ನ ಮನ್ಯಾಗ ನನ್ನ ಮಗಳು ಇಲ್ಲ.
ಇಲ್ಲ.
ನೀವೆಲ್ಲರೂ ವಿಚಾರ ಮಾಡ್ರಿ.
ಹಾ ಹಾ
ಕಾಮರತಿ ನೀವು ಎಲ್ಲಿ ಬಿಟ್ಟು ಬಂದಾನ್ರಿ?
ಹಾ ಹೌದು ಹೌದು.
ಆರೆವಾಡ್ಯಾಗ ಬಿಟ್ಟಿ. ಏನ ಮಾಯಕ್ಕನ ಕಡೆ ಬಿಟ್ಟೇನ?
ಇಲ್ಲ.
ಯಾರ ಕಡೆ ಬಿಟ್ಟಿ? ಏನ ಕಳುವಿ ನಾರಾಯಣಗೌಡನ ಮನ್ಯಾಗ ಬಿಟ್ಟೇನ?
ಹಾ ಹಾ
ಆರೆವಾಡ್ಯಾಗ ಬಿಟ್ಟಿ.
ಹೌದು ಹೌದು.
ಹೋಗಿ ಮತ್ತೊಬ್ಬರ ಮನೆ ನನ್ನ ಮನೆಗೆ ಅದಕ್ಕೆ ಬರ್ತೀನಿ ನೀನು?
ಹಾ
ಏ ಎಲ್ಲಿ ಬಿಟ್ಟಿದೆ ಅಲ್ಲಿ ಹೋಗು.
ಹೌದು ಹೌದ್ರಿಪ್ಪ.
ನನ್ನ ಬರಿಗೆ ನನ್ನ ಮನೆಗೆ ಬರೋ ಕೊಳೆ ಮನೆ ಇಲ್ಲ ನೀನು.
ಇಲ್ಲ.
ತಮ್ಮ ಏನು ಮಾತಾಡ್ಲಿಕ್ಕತ್ತಿ, ಎಲ್ಲಿ ವಿಷಯ ಮಾತಾಡ್ಲಿಕ್ಕತ್ತಿ?
ಹಾ ಹಾ
ಒಂದು ಮಾತು ಹೇಳ್ತೇನ್ರಿ. ಇವತ್ತು ನೀವು ಹಿರಿಯರದಿರಿ, ಒಂಟಿ ಒಗ್ತಾನ ಜನರಲ್ ಹೇಳ್ತೀನಿ, ಒಂಟಿ ಒಗ್ತಾನ ಇರ್ತದ, ಮಗ ಒಬ್ಬನೇ ಇರ್ತಾನ, ಹೌದಿಲ್ಲ?
ಹೌದು. ಹಾ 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 ಹೌದು ಹೌದು. ಹೌದ್ರಿಪ್ಪ.
ಮಗ ಒಬ್ಬನೇ ಇರ್ತಾನ, ತಾಯಿ ತಂದೆ ತೀರ್ಕೊಂಡಿರ್ತಾರ, ಮಗನಿಗೆ ಲಗ್ನ ಮಾಡಿರ್ತಾರ, ಸೊಸಿ ಮನೆಗೆ ಹೆಂಡತಿ ಬಂದಿರ್ತಾಳ.
ಹಾ ಹೌದು
ಅವಾಗ ಏನೋ ಒಂದ್ ಎಂಟು ದಿನ ಹೊರಗೆ ಪ್ರವಾಸಕ್ಕೆ ಹೋಗೋದು ಸಂದರ್ಭ ಬಂದದ ದೋಸ್ತರ ಜೋಡಿ.
ಹೌದು ಹೌದ್ರಿಪ್ಪ.
ಇವ ಒಟ್ಟು ಏನೋ ಒಂದು ಒಳ್ಳೆ ಕೆಲಸಕ್ಕೆ ಹೊಂಟಾನ.
ಹಾ ಹಾ
ಹೋಗೋ ಸಂದರ್ಭದಾಗ ಮನ್ಯಾಗ ಹೆಂಡತಿ ಹೇಳ್ತಾನೆ, ನೀವು ಏನಂತೇಳಿ, ನಾ ಒಂದ್ ಎಂಟು ದಿನ ಒಂದು ಕೆಲಸ ಐತಿ, ನಾ ಮುಗಿಸ್ಕೊಂಡು ಬರ್ತೀನಿ, ನೀ ಅನ್ಕ ಮಠ ಏನು ಒಬ್ಬಳಕ್ಕೆ ಇರ್ತೀವಿ, ನಿನ್ನ ತವ್ರ ಮನೆ ಹೊಕ್ಕಿ ಅಂತೇಳಿ ತಮ್ಮ ಕೇಳ್ತಾನ.
ಏನಂತ ಹೇಳ್ತಾನ್ರಿಪ್ಪ ಹೆಂಡತಿಗೆ? ಹಾ ಹೌದು ಹೌದು.
ಗಂಡ ಕೇಳ್ತಾನ ಏನಂತೇಳಿ, ನಾ ಒಬ್ಬನೇ ಇರಿ, ನಾ ಎಂಟು ದಿನ ಹೋಗ್ತೀನಿ, ನಾ ಈ ಮನ್ಯಾಗ ಇರುವುದಿಲ್ಲ, ನೀ ಹೆಣ್ಣು ತವ್ರ ಮನೆ ಹೊಕ್ಕಿ ನೀ ಒಬ್ಬಕ್ಕೆ ಇರ್ತೀಯೋ.
ಏನಂತ ಕೇಳ್ತಾನ್ರಿಪ್ಪ ಗಂಡ? ಹಾ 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 ಹಾ
ಅವಾಗ ಹೆಂಡತಿ ಏನು ಹೇಳ್ಬೇಕ್ರಿ, ನೀ ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತಂತಾಳ.
ಹೌದು ಹೌದು.
ಇಲ್ಲ ನಾ ಎಂಟು ದಿನ ಆಗ್ತೈತಿ ಬರೋದ, ನಿಮ್ಮ ಮನ್ಯಾಗ ಇರೋದು ಒಬ್ಬಕ್ಕೆ ಆಗ್ತದಿ, ಬ್ಯಾಸರ ಆಗ್ತದ, ನೀ ನಿನ್ನ ತವ್ರ ಮನೆಗೆ ಹೋಗೋ ಎಂಟು ದಿನ ಹಚ್ಕೊಡ್ತೀನಿ, ನಾ ಹೊಳ್ಳಿ ಬಂದ ನಂತರ ಬಾ ಅಂತ ಹೇಳ್ತೀನಿ, ಹೌದಿಲ್ಲ?
ಹಾ ಹೌದು ಹೌದು. ಹೌದ್ರಿಪ್ಪ.
ಮತ್ತ ತವ್ರ ಮನೆಗೇನೆ ಹಚ್ಕೊಟ್ಟ ನಾವು.
ಹಾ ಏನ್ ಮಾಡಿದ್ರಿಪ್ಪ?
ಎಲ್ಲಿ ಅವ ಬೀರಪ್ಪ ಏನ್ ಮಾಡಿದ? ಕನ್ಯಾ ಕಾಮರತಿ ಹೆಂಡತಿ ಕೆಲಸದ ಎಂತ ಕೆಲಸದ ಇವಾಗ ಮಂಟೂರು ಕನ್ಯೆ ಮೇಲೆ ಕ್ವಾನೇಶ್ವರ ದೈತನ ಮರ್ದನ ಮಾಡೋ ಕೆಲಸದ, ಒಳ್ಳೆ ಕೆಲಸಕ್ಕೆ ಹೊಂಟಾನ, ಟೈಮ್ ಹಿಡಿತದ, ಮನ್ಯಾಗ ಬಿಟ್ರೆ ಹೆಂಡತಿ ಒಬ್ಬಾಕೆ ಆಗ್ತಾಳ.
ಹಾ ಎಂತ ಕೆಲಸ ಅದ್ರಿಪ್ಪ? ಹೌದು ಹೌದು. ಹಾ ಹೌದು ಹೌದು. ಹಾ
ನೀ ಏನ್ ಮಾಡು, ಆರೇವಾಡಿ ಹೋಗತ್ತೇಳಿ ಬಿಟ್ಟು ಬಂದ, ಏನ ಕಳವಳ್ಯಾಗ ಬಿಟ್ಟು ಬಂದೇನ ನೀನ?
ಹಾ ಹಾ ಹೇಳ.
ಎಲ್ಲಿ ಬಿಟ್ಟು ಬಂದೆ? ನೀವೆಲ್ಲರೂ ಎಲ್ಲಿ ಬಿಡ್ತೀರಿ? ನೀವು ಕಳವಳಾಗ ಬಿಡ್ತೀರ, ಹೋಗಿ ಹೋಗ್ ಬಿಡ್ತಿರಲ್ಲ ನಮ್ಮ ಲಗ್ನ ಆಗಿರ ಎಲ್ಲರೂ.
ಹೌದು ಹೌದು.
ನೀ ಎಲ್ಲಿ ಬಿಟ್ಟು ಬಂದಿ? ಆರೇವಾಡ್ಯಾಗ ಯಾರು ಕಳವಳಿಯವ್ರು ಅದಾರ, ಯಾರು ಸಂಬಂಧಿಕರದಾರ, ಅಲ್ಲಿ ಯಾಕೆ ಬಿಟ್ಟಿ?
ಹಾ ಹಾ ಎದಕ್ಕೆ ಬಿಟ್ಟಿ?
ಅದಕ್ಕ ನಿನ್ನ ಬ್ಯಾರೆ ಕಡೆ ಕ- ಬಿಟ್ಟಿದಿ, ಹೋಗಬೇಕಾದ್ರೆ ಕರ್ಕೊಂಡು ಬಾ.
ಹಾ. ಹಾ.
ನನ್ನ ಮನೆ ಅದಕ್ಕೆ ಹೇಳ, ನಿನ್ನ ಮನೆಗೆ ಬರಲ್ಲ. ಹೌದು ಕರೆ ಅದ.
ಹೌದೌದು.
ನನ್ನ ಮನೆಗೆ ಬಿಟ್ಟಿಲ್ಲ, ನನ್ನ ಮನೆಗೆ ಬಂದ್ರೆ ನಾ ಏನ್ ಮಾಡ್ಲಿಲಿ? ಎಲ್ಲಿ ಕಳಿಸಲಿ ಮನೆಗೆ?
ಹೌದು ಹೌದು ಹೌದು.
ಮಗಳನ್ನ ಹಾಗೆ ಕಳಿಸಿಬಿಟ್ರಿ ನಿನಗ. ತಮ್ಮ ವಿಷಯ ಮಾತಾಡಕರೆ.
ಹಾ.
ಹೌದಿಲ್ಲ?
ಹೌದು ಹೌದು.
ಗುಮ್ ವಿಷಯ ಹೊರಗೆ ಬಂದಿರಬೇಕು.
ಹೌದು ಹೌದ್ರಿಪ್ಪ.
ಇನ್ನ ನೀನ್ ನನ್ನ ಮಗಳ ಗುಂಗನ್ಯಾಗ ಇದೀನಿ. ರಾಮ ಸೀತಾನ ವನವಾಸಕ್ಕೆ ಹೋದಂತ ಸಂದರ್ಭದಾಗ ರಾವಣ ಹೋದ ಅಶೋಕವನದಾಗ ಇಟ್ಟಿದ್ದತ್ತ.
ಹೌದು ಹೌದು.
ಅವಾಗ ನನ್ನ ಹ್ಯಾಂಡ್ತ ನನ್ನ ಹ್ಯಾಂಡ್ತೈತಿ ಎದೆದಿ ಬಡ್ಕೊಂಡು ಅಳ್ತಿತ್ತು ರಾಮ.
ಹಾ ಹಾ.
ಹಂಗ ಇವ ಆ ರಾಮ ಹ್ಯಾಂಡ್ತಿ ಹ್ಯಾಂಡ್ತೈತಿ ಎದೆದಿ ಬಡ್ಕೊಂಡ ಅತ್ತಾನ.
ಹಾ ಹಾ.
ಏನ್ ನಮ್ಮ ಬೂದ್ಯಾಳ ಸಿದ್ದು ತಮ್ಮ ನನ್ನ ಹ್ಯಾಂಡ್ತಿ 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 ಎದೆದಿ ಬಡ್ಕೊಳತೈತಿ.
ಸಂದಿಗೆ ಹ್ಯಾಂತ್ ಹ್ಯಾಂತ್ ಅನ್ನತಾನ್ರಿ.
ಏ ತಮ್ಮ, ನೀ ನನ್ನ ಮಗಳನ್ನ ಹೇಳ್ದವ ಚಿಕ್ಕನ್ನ ಮಟ್ಟನ್ನು ಬೇಡ್ತಾಳತ್ತ ಮಗಳ.
ಹಾ ಹಾ. ಹಾ ಹಾ. ಹಾ.
ಚಂದ ಸಾಲಿ ಕಲ್ಸ ನನ್ನ ಮಗಳನ್ನ ಚಂದಂಗೆ ಸಾಲಿ ಕಲಿಸಿ ಕಳಿಸಿ ನಾನು ನಿನ್ನ ಮನೆಗೆ.
ಹೌದು ಹೌದು.
ಅದನ್ನ ಎಲ್ಲ ನೀ ಯಾಕಪ್ಪ ಅಂದ್ರ ಪ್ಯಾಷನ್ ಮಾಡಕ್ ಹಚ್ಚಿದವನೇ ನೀ.
ನೀ.
ನಿನ್ನ ಮನ್ಯಾಗ ಮಾಡಿದಿ ನೋಡ್ರಿ, ಹೊಸದಾಗಿ ಮದುವೆಗಿರ್ತಾನ ಹುಡುಗ.
ಹೌದು ಹೌದು. ಹಾ ಹಾ.
ಅವಾಗ ಹೆಂಡತಿ ಪಾಪ ತವ್ರ ಮನ್ಯಾಗ ಅವ್ವ ಅಪ್ಪ ಹೇಳಿರ್ತಾರ, ತಲೆ ಮೇಲೆ ತಲೆ ತುಂಬ ಸೆರಗಿರ್ಬೇಕು ಅವ್ವ, ಹಣೆ ತುಂಬ ಕುಂಕುಮ ಇರಬೇಕು, ಹಂಗ ಗರ್ತ್ ಗಂಗವನಗತೆ ಹೇಮರೆಡ್ಡಿ ಮಲ್ಲಮ್ಮನಗತೆ ಗಂಡ ಮನ್ಯಾಗ ತವ್ರ ಮನೆ ಕೀರ್ತಿ ತರ್ಬೇಕಂತ ಹೇಳ್ತಾರ.
ಹಾ. ಹೌದು ಹೌದು. ಹೌದು ಹೌದು.
ಅವಾಗ ಹೆಂಡತಿ ಅದ ಪ್ರಕಾರ ಎಲ್ಲೋಗಿ ಹೋಗಿರ್ತಾನ ಇವ್ ಹೋಟೆಲ್ಕ, ಬಿಜಾಪುರ ಇಲ್ಲಿ ಗೋಳುಗುಮ್ಮಟದಲ್ಲಿ ಬಂದಿರ್ತಾರೋ.
ಹೌದ್ರಪ್ಪ. ಹೌದು.
ಹೆಂಡತಿನ ಕರ್ಕೊಂಡು ದೋಸ್ತರ ಮುಂದೆ ಪೋಸ್ ಕೊಡ್ತಿರ್ತಾನೆ ಇವ್ ಸಿದ್ದು ತಮ್ಮ.
ಹಾ ಹಾ.
ಹೆಂಡತಿನ ನಾ ಹೊಸ ಹೆಂಡತಿ ಲಗ್ನ ಆಗಿನ ಅಂತೇಳಿ ಪೋಸ್ ಕೊಡ್ತಿರ್ತಾನ.
ಪೋಸ್ ಕೊಡ್ತಿರ್ತಾನ. ಹಾ ಹಾ.
ಪಾಪದ ಆ ಹಳಿದಗತ್ತೆ ಒಂದು ಮುದುಕರು ಸೀರೆ ಉಳಿತೆ ಉಟ್ಕೊಂಡು ತಲೆ ತುಂಬ ಸೆರಗ್ ಉಟ್ಕೊಂಡು ಒಂದ್ ದೊಡ್ಡ ಕುಂಕುಮ ಹಚ್ಕೊಂಡು ಗಂಡನ ಗಾಡಿ ಮೇಲೆ ಕುಂದ್ರಾಕ್ ಬರ್ತಾಳೆ.
ಹಾ ಹಾ. ಹಾ.
ಹಿಂದೆ ತಿರುಗಿ ನೋಡ್ತಾನೆ ಇವ್ ಗಂಡ ನಮ್ಮ ಸಿದ್ದು ತಮ್ಮ.
ಹಾ ಹಾ. ತಮ್ಮ.
ಏ ಇವೆಲ್ಲ ಬೇಡ ಬೇಡ, ನೀ ಚೂಡಿ ಹಾಕೋ ಚೂಡಿ ಹಾಕೋತಾನೆ ನೀವು.
ಹಾ. ಚೂಡಿ ಹಾಕೋ ಚೂಡಿ ಹಾಕೋ.
ಕಲಿಸಿದವ್ರು ನೀವೇ.
ನೀವೇ.
ಮತ್ತಂತ ಮಗಳ ನನ್ನ ಮಗಳ ಅಡಿಗೆ ಮಾಡ್ಯಾವ ಮನ್ಯಾಗ.
ಹೌದು ಹೌದು.
ಏ ಇವತ್ತು ಅಡಿಗೆ ಮಾಡಬೇಡ, ಮಟನ್ ಬಿರಿಯಾನಿ ತರ್ತೀನಿ, ಅಡಿಗೆ ಮಾಡಬೇಡ ಇಬ್ರು ಕುಡಿತೀನಿ ಅಂತ ಫೋನ್ ಹಚ್ಚಿ ಹಿಡಿದವನು ನೀನೇ.
ಹಾ. ಹೌದು. ನೀನೇ.
ಹೌದಿಲ್ಲ?
ಹಾ ಹಾ.
ನೀ ಸಾಲಿ ಕಲಿಸಿದವ್ ನೀನೇ ತಮ್ಮ.
ಎಲ್ಲ ಕರೆಸಿದವ ನೀನೇ.
ಹಂಗೇನು ಮಾತಾಡ್ಲಿಕ್ಕೆ ಹೋಗಬೇಡ.
ಹಾ ಹಾ.
ನೀ ನನ್ನ ಮಗಳು ನನ್ನ ಮನ್ಯಾಗ ಬಿಟ್ಟಿಲ್ಲ, ನನ್ನ ಮನೆಗೆ ಬರೋ ಕೊಳೆಮು ನಿಂದ ಇಲ್ಲ.
ಹಾ. ನೀವು ಮನೆಗೆ ಬಂದ್ರು ನಿನಗೆ ಪಂಚಮಿ ಉಂಡಿನ ಕೊಡ್ತೀವಿ.
ನಾ ಇನ್ನೊಂದು ಮಾತು ಹೇಳೇನಿ, ಪಂಚಮಿ ಕಾಲಾಗ ಬಂದದ ತಮ್ಮ ಅಕ್ಕನೇನು ಕರ್ಯಾಕ ಬರ್ತಾನೋ ಏನು ಇಲ್ಲೋ ಅಂದಾಗ ಇನ್ನ ಹೆಂಡತಿ ಗುಂಗನ್ಯಾಗ ಐತ್ರಿ ಇದಕ್ಕೆ ತಮ್ಮ.
ಹಾ ಹಾ. ಬಂದದ. ಇನ್ನ ಹೆಂಡತಿ ಗುಂಗುನ್ಯಾಗ ಅದನ್ರಿ ಅಣ್ಣ.
ನೀ ಹೆಂಡತಿ ಬಾಡ್ಯಾಕ ಅಂತದ.
ಹೌದು, ಅಮ್ಮವ್ರ ಗಂಡ್ರಿ ಅವ.
ಬೀರಣ್ಣ ದೇವ್ರ ಹೆಂಡತಿ ಗುಲಾಮ್ ಆಗಿಲ್ಲ.
ಹಾ ಹಾ.
ಏ ತಮ್ಮ, ಬೀರಣ್ಣ ದೇವ್ರ ಪಾತ್ರ ತೊಟ್ಟ ಹಾಡಿಕೆ ಮಾಡ್ಲಿಕ್ಕತ್ತದೆ.
ಹಾ. ಹೌದು ಹೌದು.
ಬೀರಣ್ಣ ದೇವ್ರ ಹೆಂಡತಿ ಹೆಂಡತಿ ಅಂದಿಲ್ಲವ.
ಅಂದಿಲ್ಲ.
ಹಂಗ ನೀ ನನ್ನ ಮಗಳನ್ನ ಕಳ ಸಂಜಿಕೆ ಹಾಕಬೇಕಾಗಿಲ್ಲ ನನ್ನ ಮಗಳ.
ಹಾ. ನಾಳೆ ಕರ್ಕೊಂಬ.
ಏನ ಖರ್ಚದ?
ಹಾ.
ಬೀರಣ್ಣ ದೇವ್ರ ತ್ಯಾಗ ಮಾಡೇ ಬಿಟ್ಟಾನ ಸಂಸಾರ.
ಹೌದು ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಮಾತ ಘಾತ ಆಗಿರಬಾರ್ದಮ್ಮ. ನಾ ಮುಂಜಿನ ಮುಂದಿನ ಸಂಜೆ ಹೇಳಿನಿ, ಹಬ್ಬಕ್ಕೆ ನನ್ನ ಕರ್ಯಾಕ ಬರ್ತೇನು ಬರ್ತನಂದು ಹೇಳಿಲ್ಲ, ಇಲ್ಲ ಅಂದ್ರು ಹೇಳಿಲ್ಲ.
ಹಾ ಹಾ. ಏನ? ಹೌದು ಹೌದು.
ಏನ ಗುಂಗನಾಗೆ ಕೂತದ ಸಂಸಾರ ಬಾಳ ಬಿರಿಯದ ತಮ್ಮ.
ಹಾ ಹಾ. ಹೌದು ಹೌದು.
ಅದಕ್ಕ ಕೊಟ್ಟಿ ಸಂಸಾರ.
ಆ ಅದಕ್ಕೆ ಇನ್ನೊಂದು ಮಾತು ಹೇಳಿದ.
ಏನಂತ್ರಿಪ್ಪ?
ಏನಂತೇಳಿ ತಮ್ಮ, ಏ ಅಕ್ಕ, ನಾ ಒಂದು ಮಾತು ಹೇಳಿದ್ದೆ.
ಹಾ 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 ಅಕ್ಕ, ಏನ್ರಿಪ್ಪ ಅದು?
ಆ ನಾ ಹೇಳಿದ್ದ ಹೆಣ್ಣು ನೀ ಲಗ್ನ ಆಗಿಲ್ಲ ತಮ್ಮ.
ಹಾ
ಮತ್ತು ಲಗ್ನ ಆಗಿಲ್ಲ ಅಂದ್ರೆ ನನ್ನ ಅಂಡ್ರದಾಗ ನೀ ಉಳ್ದಿಲ್ಲ.
ಹಾ
ಇಷ್ಟೇ ಮಾತಾಡಿ ಮುಂದೆ ನೀ ಏನು ಮಾತಾಡ್ತಿ ಮಾತಾಡು ಅಂದಿನ್ಯ.
ಹೌದು ಹೌದು.
ಸಣ್ಣಾಗಿದ್ದವು ಬಟ್ಟಿದ್ದವನು ಬೆಟ್ಟನ ಮಾಡೀನಿ, ಹಳ್ಳಿಲೆ ಹಾಲು ಉಣಿಸಿನಿ, ಬಳ್ಳಿಲೆ ಬೆನ್ನೆ ತಿನ್ನಿಸಿನಿ.
ಹೌದ್ರಿಪ್ಪ. ಹೌದು ಹೌದು.
ನಾ ಊರ ಮಂದೆಲ್ಲ ನಿನ್ನ ಹೊಡಿಲಿಕ್ಕೆ ಬಂದಿರು.
ಬಂದಿರು.
ಅವಾಗ ಸರಗ ಮರಿ ಮಾಡಿ ನಿನ್ನ ಮುಚ್ಕೊಂಡು ಊರ ಮಂದಿನೆಲ್ಲ ತರ್ಬಿನಿ, ಹಿಂಗ ಬಂದು ಊರ ಮಂದಿನ ತರ್ಬಿನಿ.
ಹೌದು ಹೌದು.
ಅಟ್ಟ ಮಾತು ಹೇಳಿದಾಗ, ಏ ಅಕ್ಕ, ನಾ ಯಾರ ಕಲೆ ಬಡಸ್ಕೊಳ್ಳೋ ಬಲು ಮಗ ಮಗ ಅಲ್ಲತ್ತ.
ಹಾ ಹಾ ಯಕ್ಕ, ಹಾ
ಸರಗ ಸಿರಿ ಸರಗನೆ ಮುಚ್ಕೊಂಡ್ಯಾಕ ಕೂತಿದ್ದಿ,
ಹಾ
ನೀ ಬಡಸ್ಕೋತಾನ ಅಂತ ಹೇಳಿಲ್ಲ.
ಹಾ ಹಾ
ನನ್ನ ತಮ್ಮ ಸೂರದಾನ ಕೂಣದ
ಹೌದು ಹೌದು.
ಕೂಣದ ಕರೆ ಸಿಟ್ಟನ್ನು ಹೇಳಿದಾಗ, ಈಗ ನೋಡಿ ಒಬ್ಬ ಹಾಡು ಹುಡುಗನ ಕೊಂದಿಪ್ಪ ನಿಮಗೆಲ್ಲರಿಗೂ ಏಟು ಸಿಟ್ಟು ಬರ್ತದ್ರಿ?
ಹಾ ಗಜ್ಜ ಕೊಡಕ್ ಬರ್ತಾರ್ರಿ, ಎಳ್ಕೋರಿ ಅವನ ಕಡೆ.
ಹೊಡ್ರೇಕಿನಂತೀರಿ ನೀವು, ಆ ಮಗನ ಹೊಡ್ರತ್ತೀರಿ.
ಹಾ ಹಾ
ಹಂಗ ಸಿಟ್ಟಿಗೆದ್ದು ಬಂದಾಗ ಯಾ ಆ ಏನ್ ಮಾಡ್ತಾರ ಜನ ಗೊತ್ತಿಲ್ಲ.
ಹೌದು ಹೌದು.
ಅದಕ್ಕೆ ನಿನ್ನ ಸರಗ ಮರಿ ಮಾಡಿ ನಿನ್ನ ಊರು ಜನರೆಲ್ಲ ಹಿಂಗ ಬಂದು ತರ್ಬಿನ್ಯ.
ಹೌದು ಹೌದ್ರಿಪ್ಪ.
ಅದಕ್ಕೆ ಅರು ಹಿಡಿ ಎಂದಿನ ತಮ್ಮ, ನೀ ಯಾನು ಮಾತಾಡ್ಲಿಕ್ಕತ್ತಿ, ಎಲ್ಲಿ ವಿಷಯ ಹೇಳಲಿಕ್ಕತ್ತಿದಿ?
ಹಾ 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 ಹಾ
ಹೌದಿಲ್ಲ? ಮುಂದಿನ ಸಂದಿನಾಗ ನೀ ಆರೇ ವಾಡಿಗೆ ನನ್ನ ಕಳ್ಳು ಬಳಿ ಇದ್ದಲ್ಲಿ ನೀ ಯಾಕ ತಂದ ನನ್ನ ಮಗಳನ್ನ ಬಿಡ್ಲಿಲ್ಲ?
ಹಾ
ನಿನ್ನ ಕೆಲಸದ ಕ್ವಾನೇಶ್ವರ ದೈತನ ಮರ್ದನ ಮಾಡೋ ಕೆಲಸದ.
ಹೌದು ಹೌದು.
ನೀ ಕೆಲಸಕ್ಕೆ ಒಂದು ತಿಂಗಳಲ್ಲ ಎರಡು ತಿಂಗಳು ಹೋಗು, ನನ್ನ ಮಗಳು ನನ್ನ ಮನೆಗೆ ಹಚ್ಕೊಡ್ಬೇಕಾಗಿತ್ತು, ಯಾಕೆ ಹಚ್ಕೊಟ್ಟಿಲ್ಲ ಹೇಳು ನೋಡು ನಿನ್ನ ತಾಕತ್ತಿದ್ರ ಮುಂದಿನ ಸಂದಿಗೆ.
ಹೋಗು. ಹೌದು. ಮುಂದಿನ ಸಂದಿಗೆ ಹೇಳು. ಹೌದು ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ತಮ್ಮ ಬಾಳ ನಾ ಬಾಳ ಸೂರದಿನಿ, ನೀ ಹೆಂಡತಿ ಸೂರ.
ಹಾ ಊರಾಗ ಸರ್ದಾರ, ಮನ್ಯಾಗ ಪಿಂಜಾರ.
ಬೀರಣ್ಣದೇವ್ರ ಹೆಂಡತಿ ಸೂರಾಗಿಲ್ಲ ಕರೆ, ಬೂದಾಳ ಸಿದ್ದು ತಮ್ಮ ಮಾತ್ರ ಹೆಂಡತಿ ಸೂರ ಇವ.
ಹೌದು ಹೌದು.
ಮತ್ತ ಎಲ್ಲೋ ಯಾಕಪ್ಪ ಶ್ರೀಕೃಷ್ಣ ಪರಮಾತ್ಮ ಹೆಂಡತಿ ಕಾಲು ಬಿದ್ದಾನ, ಹೌದಿಲ್ಲ?
ಹೌದು ಹೌದ್ರಿಪ್ಪ. ಹೌದು.
ಮತ್ತ ಅಂಥವ್ರೆಲ್ಲ ಕಾಲು ಬಿದ್ದಾರ, ನೀನು ಕಾಲು ಬೀಳಾಕ ಹಸ್ತೀನಿ ನನ್ನ ಮಗಳನ್ನ, ಹೌದಿಲ್ಲ?
ಹೌದು ಹೌದು. ಹೌದ್ರಿಪ್ಪ.
ಇವತ್ತು ನಮ್ಮ ಅವ್ವನ ಜಾತ್ರೆ ನಡೆದದ ತಾಯಿದ, ಹೌದಿಲ್ಲ?
ಹಾ ಹೌದ್ರಿಪ್ಪ.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಇಷ್ಟೆಲ್ಲ ದಾನಗಳನ್ನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನ ಏನೆಂದೆನೆಯ ರಾಮನಾಥ ಅಂತ ಹೇಳ್ರು.
ಹೌದು ಹೌದು. ಹೌದು ಹೌದ್ರಿಪ್ಪ.
ತಾಯಿದ ಊಟ ಮಾಡಿದಪ್ಪ ಅಂದ್ರ ಹೆಣ್ಣು ಯಾವ ರೀತಿಯಾಗಿ ಶ್ರೇಷ್ಠ ಐತಿ ಅನ್ನುವಂಥ ಮಾತು ಹೇಳಿದಿನಿ.
ಹಾ ಹಾ ಹೌದು ಹೌದು.
ಹೆಣ್ಣಿನದೊಳಗನೆ ಅಕ್ಕ ಮಾಯಕ್ಕನ ಪಾತ್ರ ಹಿಡಿದು ಬೆಳೆಸಿನಿ.
ಹಾ
ಮುಂದಿನ ಸಂದಿನಾಗ ಬೀರಣ್ಣ ದೇವರು ಯಾವ ರೀತಿಯಾಗಿ ಆ ಬಿಟ್ಟು ಬಂದಿಲ್ಲ ಆ ರೀತಿ ಕರ್ಕೊಂಡು ಬರ್ತೀಯೋ ಇಲ್ಲ, ಬರ್ಲ ಅಂದ್ರೆ ಯಾಕೆ ಬರೋದಿಲ್ಲ, ಬಿಟ್ಟು ಬಂದ್ರೆ ನನ್ನ ಕಳಬಳಗೆ ಬಿಡಬೇಕಾಗಿತ್ತು, ಆರೆ ಒಡೆಯಾಗ ಯಾಕೆ ಬಿಟ್ಟಿ?
ಹಾ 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 ಹಾಕ್ಬಿಟ್ಟಿ. ಹೌದು ಹೌದು.
ಇಟ್ಟೆ ಮಾತ.
ಹಾ ಹಾ
ನೀ ಯಾರಿಗಾರ ಆಟ ಹಚ್ಚಿದಾಗ ಎಲ್ಲಾರ, ಯಾಕಂದ್ರ ಆ ಮೇಳ ಈ ಮೇಳ ಬಂದಿರ್ತಲ್ಲ, ನಮ್ಮ ಅಕ್ಕನ ಅಕ್ಕನ ಅಂಜಿಕಿಲ್ದಂಗ ಆಗೈತಿ ಇವಾಗ.
ಹಾ ಒಟ್ಟ ಅಕ್ಕನಲ್ಲಿ ಇಸ್ಕಂಗೈತ್ರಿ.
ಅಕ್ಕನ ಅಂಜಿಕೆ ಆಗೈತೆ, ಬೆಳೆದ ದೊಡ್ಡವನೇ ಆಗಿ ನಿಂತ ನೀವ, ಹೌದಿಲ್ಲ?
ಮನಗಣ ದೊಡ್ಡವಾಗೇನ್ರಿ ಅಣ್ಣ. ಹೌದು ಹೌದು.
ಇನ್ನೊಂದು ಮಾತು ಹೇಳಿದ ತಮ್ಮ, ಆ ಹೆಣ್ಣು ನೋಡಿ ಬಂದ್ ನಾ ಹೆಣ್ಣು ನೋಡಿದ್ನ, ಎರಳೆಗುಂತಿ ರಾಯಣ್ಣನ ಮಗಳ ಸುಮಿತ್ರಾದೇವಿನ ಹೆಣ್ಣು ನೋಡಿನಿ, ನಾ ನೋಡಿದ ಹೆಣ್ಣು ತಮ್ಮ ನೀ ಆಗಿಲ್ಲ ಅಂತೇಳಿ ಮಾತು ಹೇಳಿನಿ.
ಏನ್ರಿಪ್ಪ ಅದು? ಹಾ. ಹೌದು. ಹೌದು ಹೌದು.
ಅದಕ್ಕೆ ತಮ್ಮ ಮಾತು ನನ್ನ ಪೇಜ್ನಾಗ ಹೋಗದವ.
ಏನಂತ ತಗೋದ್ರಿಪ್ಪ?
ಏನಂತೇಳಿ, ಏ ಅಕ್ಕ ನೀ ಮಾತ್ನಾಗ ತಪ್ಪಿದೆ ಅಂದವ.
ಹಾ ಹಾ. ಹೌದು ಹೌದು.
ಏನಂದ?
ಏ ಅಕ್ಕ, ನೀ ಮಾತ್ನ್ಯಾಗ ತಪ್ಪಿದಿ.
ಹೆಂಗ ತಪ್ಪಿನಂತ ಹೇಳಿದವ.
ಹೆಂಗ್ರಿಪ್ಪ?
ಆ ಎರಳೆಗುಂತಿ ರಾಯಣ್ಣನ ಮಗಳನ್ನ ನೋಡಿ ಹಣ್ಣಿಟ್ಟು ಗಟ್ಟಿ ಮಾಡಿ ಕುಂಕುಮ ಹಚ್ಚಿ ಬಂದಿ ಕರೆ, ನೋಡಾಕ ಹೆಣ್ಣು ಹ್ಯಾಂಗೈತೆ ಅಕ್ಕ ಅಂತ ಕೇಳಿನಿ.
ಹಾ ಹಾ. ಹೌದು ಹೌದು.
ಸೇಮ್ ತಮ್ಮ ನನ್ನಂಗ ಅದಳ ಅಂದವ.
ಹೌದು ಹೌದ್ರಿಪ್ಪ.
ನನ್ನಂಗ ಅದಳತ್ತ ಹೇಳಿನಿ, ನಿನ್ನಂಗ ಅದಾಳ ಅಂದಿಪ್ಪ ಅಂದ್ರ ನನಗ ನೀ ತಾಯಿ ಸಮಾನ, ಆಕೆ ನನಗ ತಾಯಿ ಸಮಾನ, ಆಕೆ ಲಗ್ನ ಆಗೋದಿಲ್ಲ ಅನ್ನಿ ಅಂತ ಹೇಳ್ತಾನವ.
ಹಾ ಹಾ ಹಾ. ಹಾ. ಹೌದು ಹೌದು.
ಹೌದಿಲ್ಲ?
ಹಾ.
ಹಾ ಹಾ ಕೊಗುಟ್ನವ್ರು ಎಲ್ಲಮ್ಮ ದೇವಿ. ಹಾ
ತಿಕ್ಕೊಟ್ರ.
ಭಜಂತ್ರಿ ಶಿವಪ್ಪ ತಿಕೋಟ ಎಲ್ ಕೊಗುಟ್ನವ್ರು ಎಲ್ಲಮ್ಮ ಎಲ್ಲಮ್ಮ ಓದೋ ಹೌದು.
ಹೌದು ಹೌದು.
ಹಾ ಯಾಕಪ್ಪ ಅಂದ್ರ ಅಂತ ಎಲ್ಲಮ್ಮ ಭಕ್ತರು, ನಮ್ಮ ಸವದತ್ತಿ ಎಲ್ಲಮ್ಮನ ಭಕ್ತರು ಜಡಿ ಬಿಟ್ಟು ಚರಿ ಜಗ ತಿರುಗಾಡ್ತಕ್ಕಂಥ, ಜಗ ಹೊತ್ತು ತಿರುಗಾಡ್ತಕ್ಕಂಥ ತಾಯಿ ಬಳಗದರು ನೂರ ಒಂದ್ ರೂಪಾಯಿ ಕಲಾಕಾನಿ ಕೊಟ್ಟರ ಆಶೀರ್ವಾದ ರೂಪವಾಗಿ ಅಂತ ತಾಯಂದರ ಆಶೀರ್ವಾದ ಸದಾಕಾಲ ಮಗಳೆಲ್ಲ ಮಗಳಿಗಿರ್ಲಿ ತಕೊಂಡು ಕೊಟ್ಟಿರ್ತಕ್ಕಂಥ ಹಣ ರೂಪದ ಗುಣಕಾಣಿಕನ ಭಕ್ತಿಪೂರ್ವಕ ಸ್ವೀಕಾರ ಮಾಡ್ತಿದ್ದಾನೆ.
ಹೌದು ಹೌದು. ಹೌದು ಹೌದು. ಹೌದು ಹೌದ್ರಿಪ್ಪ. ಹಾ ಹಾ. ಹೌದು ಹೌದು.
ಇಲ್ಲಿ ಒಂದು ಮಾತು ಕರಿ, ಇದು ಒಂದು ಮಾತು ಮುಗಿಸಿದಕ್ಕೆ ನಿನ್ನ ಹಾಡನ್ನೇ ಹಾಡಿಬಿಡ್ತೀನಿ.
ಹೌದು ಹೌದ್ರಿಪ್ಪ.
ಯಾಕಂದ್ರೆ ಯೂಟ್ಯೂಬ್ನಾಗ ಬಂದಿಲ್ಲ, ಹಳಿ ಹಾಡಿಲ್ಲ, ಹೊಸ ಹಾಡು ಬರ್ದೀವಿ.
ಹಾ. ಎಲ್ಲ ಹೊಸ ಹಾಡೆ.
ಹೌದಿಲ್ಲ ಕಾಕ?
ಹೌದು.
ಒಟ್ಟ ಯೂಟ್ಯೂಬ್ನಾಗ ಹುಡುಕಾಡ್ರೆ ನನಗೆ ಸಿಗುದಿಲ್ಲ ಈಗ. ಯಾಕಂದ್ರೆ ಇದು ಒಂದೇ ಸ್ಟೇಜ್ನ ಹಾಡೋದ.
ಹಾ ಹಾ.
ಯಾಕ ಮೊನ್ನೆ ಒಂದು ತಿಂಗಳ ಕಾರ್ಯಕ್ರಮ ಗ್ಯಾಪ್ ಇದ್ದು, ಅದೇ ಇದೇಗಿನ ಸಂದರ್ಭದಾಗ ಹೊಸದ ಹಳ್ಳಿನ ಈಗೂ ಹೊಸದನೇ.
ಹಾ. ಹೌದು.
ಅಡಿಗೆ ಕೆಟ್ರ ಗಂಡನ ಮನ್ಯಾಗ ಕೆಡಬಾರ್ದು, ತವ್ರ ಮನ್ಯಾಗ ಕೆಡಬೇಕತ್ತ.
ಹೌದು ಹೌದು.
ಬಿಜಾಪುರ ಪಟ್ಟಣ ಇದು ನನ್ನ ತವ್ರ ಮನೆ ಇದ್ದಂಗದ.
ಹಾ ಹಾ.
ನಾನ್ ನಮ್ಮ ಅಪ್ಪಗಳು ಲಗ್ನ ಮಾಡಿ ಕೊಟ್ರ ಗಂಡನ ಮನ್ಯಾಗ ಕೆಟ್ರ ಹೊಡಿತಾರ ಅತ್ತಿ ಮಾವನನ್ನ.
ಹೌದು ಹೌದ್ರಿಪ್ಪ.
ಏನೋ ಕೆಟ್ರ ನನ್ನ ಮನ್ಯಾಗ ಇಲ್ಲೇ ಕೆಲ್ಲೇನು ಅಂತ ಮಾತನ್ನ ಹೇಳಿ ಒಂದ್ ಎರಡು ನಿಮಿಷ ಕೇಳಿ ಲೌಟ್ ಬಂಧುಗಳೇ.
ಹೇಳಿ. ಹಾ ಹಾ.
ಆ ತಮ್ಮ ಏನ್ ಹೇಳಿದ, ಸೇಮ್ ನಿನ್ನಂಗ ಅದಾಳ ನನ್ನತ್ಲೆ ಯಾಕೆ ನನಗ ತಾಯಿ ಸಮಾನ ಅಕ್ಕನ ಸಮಾನ, ಅದಕ್ಕೆ ನಾ ಲಗ್ನ ಆಗ್ಲಿಲ್ಲ ಯಕ್ಕ ಅಂತ ಹೇಳ್ಯಾನವ.
ಏನ್ ಹೇಳಿದ್ರಿಪ್ಪ? ಹಾ. ಹೌದು ಹೌದು.
ನಿನ್ನ ಮಾತು ಕರೆಯದ ಒಂದ ಮಾ ಅದನ್ನ ಒಳಗಿನ ಪೇಚೆ ಬ್ಯಾರೆ ಅದ ತಮ್ಮ, ಒಳಗಿನ ಪೇಚ್ ಬ್ಯಾರೆ ಅದ.
ಹೌದ್ರಿಪ್ಪ. ಹೌದು ಹೌದು.
ನಿನಗಿನ್ನ ತಿಳಿದಿಲ್ಲ ಅದನ್ನ ಒಳಗಿನ ಪೇಚ.
ಹಾ ಹಾ.
ಒಂದು ಮಾತು ಹೇಳ್ತೇನ್ರಿ, ನಮ್ಮ ಸೊಕ್ಕು ಬೈದ ಮದುವೆ ಆಗ್ಯದ, ನಂದಾಗಿಲ್ರಿ, ನಮ್ಮ ಅವಿದ ಮದುವೆ ಆಗ್ಯದ.
ಹಾ. ಆಗ್ಯದ್ರಿಪ್ಪ. ಹೌದು ಹೌದ್ರಿ.
ಹೌದಿಲ್ಲ?
ಹಾ.
ಆಕೆಗೆ ಒಂದು ಹೆಣ್ಣು ಹುಡುಗಿ ಐತಿ, ಒಂದು ಗಂಡು ಹುಡುಗ ಅದ.
ಹೌದ್ರಿ, ಒಂದು ಪೋರುನ ಅದ, ಒಂದು ಪೋರಿನ ಅದ ರೀ.
ಆ ಪೋರಿ ಅದ, ಹೋರಿ ಅದ.
ಹಾ ಹಾ ರೀ.
ಆ ಹೋರಿ ನೋಡಾಕ ಹೆಂಗದ?
ಹೆಂಗದ್ರಿಪ್ಪ?
ಸೇಮ್ ಅವ್ರ ಅಪ್ಪನ ಗತಿ ಅದ.
ಹೌದು ಹೌದ್ರಿಪ್ಪ.
ಆ ಹುಡುಗಿ ಹೆಂಗದ?
ಹುಡುಗಿ ಹೆಂಗದಾಳ್ರಿಪ್ಪ?
ಸೇಮ್ ನಮ್ಮ ಸಕ್ಕು ಬೈಗತಿನೇ ಐತಿ.
ಹೌದು ಹೌದು.
ಹೊಟ್ಟೆ ಎಲ್ಲ ಜೆರಾಕ್ಸ್ ಕಾಪಿ ಹೊಟ್ಟೆ ನೋಡ್ರೆ ಮತ್ತೆ ಬೇಕಾದ್ರೆ ಫೋಟೋ ಬಿಡ್ತಾನೆ ಸಿದ್ದು ಅನ್ನ ನಿನಗ.
ಹಾ ಹೌದು ಹೌದು.
ಹೌದಿಲ್ಲ? ಮೊನ್ನೆ ಸಿದ್ದುವನ್ನ ಫೋನ್ ಹಚ್ಚಿ ನನಗೆ ಕೇಳಿದೆ ಏನಂತೇಳಿ, ಯಾಕ ನಿನಗಾಕ ಮಗಳಿಲ್ಲ, ಮಕ್ಕಳು ಇಲ್ಲ, ತಂಗಿ ಸಕ್ಕುಬಾಯಿವ ಮಕ್ಕಳದಾವ, ಹೌದಿಲ್ಲ?
ಏನಂತ್ರಿಪ್ಪ? ಹಾ. ಇಲ್ಲ, ಅದಾವ. ಹಾ.
ಮತ್ತ ನನ್ನ ಮಗನಿಗೆ ಏನಾರ ಕೊಡ್ತಾಳನ ಕೇಳವನ್ನು ಲಗ್ನ ಬಿಗತನ ಮಾಡೋನು ಯಾಕ ಅಂದವ.
ಹೌದು ಹೌದು.
ನೀವೆಲ್ಲ ಲಗ್ನ ಮಾಡಿರಿ, ಅಕ್ಕ ತಂಗಿಯರ ಮಕ್ಕಳು ತಗೊಂಡ್ರಲ್ರಿ, ಅಕ್ಕ ತಂಗಿಯರ ಮಕ್ಕಳು ಮತ್ತೆ ತಂಗಿಗತೆ ಇರ್ತಾರಲ್ರಿ, ಮತ್ತ ಸೇಮ್ ಇಲ್ಲಿ ತಂಗಿಗತೆನೇ ಅದಲ್ಲ ಮಗಳ, ಮತ್ತೆ ಲಗ್ನ ಮಾಡ್ಕೋತೇನೆ ಬಿಡ್ತೀವ, ಫೋನ್ ಹಚ್ಚಿದ ಕೇಳಿ ತಪ್ಪಾಗೈತಲ್ಲ, ಮುಂದೆ ಮಾತಾಡು, ಹೌದಿಲ್ಲ?
ಹೌದು ಹೌದ್ರಿ. ತಗೊಂಡಾರ್ರಿಪ್ಪ. ಹಾ ಹಾ. ಹಾ ಹಾ. ಹಾ. ಹೌದು ಹೌದು. ಹೌದು.
ಎಲ್ಲ ಯಾಕ ನಾ ನಾಲ್ಕು ತಂಗಿಗತನ ಇರ್ಲಿಕ್ಕರೆ ನನ್ನ ಮಗನಿಗೆ ಲಗ್ನ ಮಾಡ್ಕೋತನ ಸಕ್ಕುಬಾಯಿ ಮಗಳಂತ ಒಪ್ಕೋ, ಮುಂದ
ಹಾ. ಹಾ ಹಾ. ಒಪ್ಕೋ. ಮಾಡು, ಮಾತಾಡು.
ಹಾ ಮಾತಾಡು.
ಹಾ.
ನೀ ಮುಂದಿನ ಸಂದಿಗಿನ ಏ ತಂಗಿ ನನ್ನ ಯಕ್ಕ ನಂದು ಲಗ್ನ ಆಗ್ಯದಕ್ಕರ ಎರಡು ವರ್ಷ ಆಯ್ತು ನನಗೆ ಮಕ್ಕಳು ಹುಟ್ಟಿಲ್ಲತ್ತೀನಿ ಅನ್ಬೇಡ.
ಹಾ. ಇಲ್ಲ.
ಹಾ, ಕೆಳಗಿನವರು ತಮ್ಮಗಳೇ, ಕೆಳಗಿನವರು ಅನ್ನಗಳದಾರ, ತಮ್ಮಗಳದಾರ.
ಹಾ ಹಾ. ಹೌದು ಹೌದು.
ಆ ತಮ್ಮನ ಮಕ್ಕಳಿಗೆ ಬಿಗ್ತಾನ ಮಾಡ್ಕೋರಿ, ಸೇಮ್ ಸಕ್ಕು ಬಾಯಿಗತೇನೆ ಅದ, ಹೌದಿಲ್ಲ?
ಹಾ ಹಾ. ಹೌದು ಹೌದು. ಹೌದ್ರಿಪ್ಪ.
ನೀವು ಎಲ್ಲ ಅಕ್ಕ ತಂಗಿಯರ ಲಗ್ನ ಮಕ್ಕಳು, ನನ್ನ ತಮ್ಮನಿಗಾಕ ನಮ್ಮ ಕಾಸು ನಮ್ಮ ಯಾಕಪ್ಪ ನಮ್ಮ ಅಕ್ಕನ ಮಗಳನ್ನೇ ಕೊಟ್ಟಿನಿ, ಸೇಮ್ ನಮ್ಮ ಅಕ್ಕನ ಗತಿ ಅದ.
ಹೌದು ಹೌದು. ಹಾ ಹಾ.
ಅದಕ್ಕೆ ಆ ಮರು ಆ ತಿರು ಅಲ್ಲ, ಅದು ಒಳಗಿನ ತಿರು ಬೀರಣ್ಣ ದೇವ್ರ ಒಳಗಿನ ಮರುವನೇ ಬೇರೆ ಅದ.
ಅಲ್ಲ, ಬ್ಯಾರೆ ಅದ.
ಯಾಕ ಬೀರಣ್ಣ ದೇವ್ರನ್ನ ಮಾವ ಕಳುವೆ ನಾರಾಯಣಗೌಡ ಕಾಡಿದ್ದ, ಕಾಡಿದ ಮಾವನ ಸೊಕ್ಕ ಮುರಿಬೇಕ ತಿಳ್ಕೊಂಡು ಯಾಕ ಮಾತಿನ ಮಲು ಹಾಕ್ಯ ನಾವು ಅಕ್ಕಗ, ಯಾಕ ನೀ ತೆಗೆದಿದ್ದ ಹೆಣ್ಣನ್ನ ನಿನ್ನಂಗ ಆಗ್ಯದ ಒಂದೇ ಮಾತಿನಾಗ ಅಕ್ಕನ ಹಿಡ್ಕೊಂಡು ನಾ ಲಗ್ನ ಆಗೋದಿಲ್ಲ, ನಾರಾಯಣಗೌಡನ ಸೊಕ್ಕ ಮುರಿದ ಅವನ ಮಗಳನ್ನ ಗೆದ್ದು ತಂದು ಲಗ್ನ ಹಾಕಿನ ಅಂತ ತಿಳ್ಕೊಂಡು ಒಳಗಿನ ತಿರು ಹುಟ್ಟಾನ.
ಹಾ ಹಾ. ಹಾ. ಹೌದು ಹೌದು. ಹಾ. ಹಾ. ಹೌದು. ಹಾ.
ಅದರ ಸಲುವಾಗಿ ಇಲ್ಲಿ ಅಕ್ಕ ಹೇಳಿದ ಅಕ್ಕ ತೆಗೆದದ ಹೆಣ್ಣು ಬೀರಪ್ಪ ಆಗಿಲ್ಲ.
ಹೌದು ಹೌದು.
ಮುಂದಿನ ಸಂದಿನ ಅಪ್ರೂಪ ಮಾಡ್ತಮ್ಮ, ನಿನಗೂ ಅತ್ತಂಗಿರದಿ, ಹೌದಿಲ್ಲ?
ತಾಡು. ಹಾ ಹಾ. ಹೌದು.
ಆ ತಂಗಿಗತಿ ಮಕ್ಕಳು ಎಷ್ಟೋ ಮಂದಿ ಜಗತ್ತಿನ ಹುಟ್ಟ್ಯಾರ, ತವರ ಮನೆಗೆ ತಮ್ಮಗಳಿಗೆ ಕೊಟ್ಟು ಬಿಗತನ ಮಾಡ್ಯಾರ.
ಹುಟ್ಟ್ಯಾರ, ಮಾಡ್ಯಾರ.
ಅದರ ಸುಳ್ಳಾಗಬೇಕು ಒಂದು, ನೀ ಹೇಳಿದ ಮಾತು ಸುಳ್ಳಾಗಬೇಕು ಒಂದು.
ಹಾ ಹಾ. ಹೌದು ಹೌದು.
ಸಿದ್ಧಾರ್ಥಕ ವಿಷಯ ಒಳಗಿನ ವಿಷಯ ತಿರುಳು ತೆಗೆದ್ರ ಯಾರ ಕೈಯಾಗ ಮಾತು ಸಿಕ್ಕಿರ ಬರ್ತಮ್ಮ, ಹೌದಿಲ್ಲ?
ಹಾ. ಹೌದು ಹೌದು.
ಅದಕ್ಕೆ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು ಬೇಡ.
ಹೌದ್ರಿಪ್ಪ. ಬೇಡ.
ಅದಕ್ಕಾಗಿ ಆ ವಿಷಯ ದಾನ ಧರ್ಮ ವಿಷಯ ಇಟ್ಟಾರ, ಇದ ವಿಷಯ ಇಟ್ಟು ಮಾತಾಡ್ಬೇಕಾರೆ ಬಹಳ ಆಗ್ಯದ.
ಹಾ ಹಾ. ಭಾಳ ಆಗ್ಯದ್ರಿಪ್ಪ.
ಅದಕ್ಕಾಗಿ ಧರ್ಮದ ಪಾಲ ನನಗಿರ್ಲಿ.
ಹೌದು ಹೌದು.
ಜಗತ್ತಿನೊಳಗ ಧರ್ಮ ಅನ್ನೋದು ಬಹಳ ಶ್ರೇಷ್ಠದ.
ಭಾಳ ಶ್ರೇಷ್ಠ ಅದರಿಪ್ಪ.
ನನ್ನಪ್ಪ ಮೊನ್ನೆ ಮಾಳಿಂಗರಾಯ ಧರ್ಮದಿಂದ ಅದಾನ ತಿಳ್ಕೊಂಡು ಕಂಬಳಿ ಬೀಸಿರ ಮಳಿ ಬಂದದ, ಹೌದಿಲ್ಲ?
ಹೌದು ಹೌದು. ಹಾ ಹಾ.
ಅಮೋಘ ಸಿದ್ಧ ಇಟ್ಟಂಗ ಹಳ್ಳದ ಗುಡ್ಡದ ಮ್ಯಾಲ ಇಲ್ಲಿ ಕಂಬಳಿ ಬೀಸಿ ಮಳಿ ಕರೆದಾನ, ಹೌದಿಲ್ಲ?
ಹಾ. ಹೌದು ಹೌದು. ಹೌದ್ರಿಪ್ಪ.
ಮನ್ನ ಧರ್ಮ ಲಡ್ಡು ಮುತ್ಯಾಗ ಧರ್ಮ ಇತ್ತು.
ಇತ್ತು.
ಲಡ್ಡು ಮುತ್ಯ ಹುಚ್ಚ ಕರೆ ಮೈಯಾಗ ಅರಬಿ ಹಾಕೋತಿದ್ದಿಲ್ಲ.
ಹಾ ಹಾ. ಹೌದು ಹೌದು.
ಅಂತ ಹುಚ್ಚ ಲಡ್ಡು ಮುತ್ಯ ಮನ್ನಾಗ ಬೆನ್ನಿ ತೆಗದಾನ, ಮನ್ನಾಗ ಬೆನ್ನಿ.
ಹೌದು ಹೌದು.
ಅವನಲ್ಲಿ ಧರ್ಮ ಎತ್ತ ತಿಳ್ಕೊಂಡು ಮನ್ನಾಗ ಬೆನ್ನಿ ತೆಗದಾನ ಬಂಧುಗಳೇ, ಮನ್ನಾಗ ಬೆನ್ನಿ ತೆಗದಾನ.
ಹೌದು ಹೌದು.
ಅದಕ್ಕೆ ಧರ್ಮ ಅನ್ನೋದು ಬಹಳ ಶ್ರೇಷ್ಠ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರಾಗೋದು ಬೇಡ.
ಹಾ. ಬೇಡ.
ಕಾಕ ಭಂಡಾರ ಅಂದ್ರೆ ಹೊಟ್ಟೆ ದೊಡ್ಡ ಭಂಡಾರ ಚೀಲ ತಂದಾನ.
ಚಂದ ಬಿಟ್ಟನ್ರಿ.
ಇರ್ಲಿ, ಸಂಜೆಗೆ ತಲೆ ತಕ್ಕೊಳಕಿನಿ.
ಹಡಿ. ಹೌದಾ?
ನಾಲ್ಕೇ ನುಡಿ ಚಾಲ ಹಾಡಿ ಪಾಳೆಕುರ ಮೆಟ್ಬಿಟ್ಟನು ಹೊಸ ಚಾಲದ ಬಂಧುಗಳೇ.
ಹಾಡಿ. ಹೌದು ಹೌದು.
ಹಾ, ನಾಲ್ಕು ನುಡಿ ಚಾಲ.
ಚಾಲ.